ಹಲೋ, ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಬೆಳಗಿನ ಶುಭೋದಯ. ಈ ಹೂವು ನೋಡ್ತಾ ಇದ್ದೀರಲ್ವಾ, ಇದು ದಾಸವಾಳದ ಹೂವು. ಈ ದಾಸವಾಳದ ಹೂವಿನ ಹೆಸರು ಪಾಪನಾಶಿನಿ ದಾಸವಾಳ ಅಂತ. ಇದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಇದಕ್ಕೂ ಸಹ ಔಷಧೀಯ ಗುಣಗಳಿವೆ. ಮತ್ತು ಈ ನಮ್ಮ ಬಿಳಿ ದಾಸವಾಳದಲ್ಲೂ ಸಹ ತುಂಬ ಔಷಧೀಯ ಗುಣಗಳು ಇವೆ. ಇವುಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಔಷಧೀಯ ಸಸ್ಯಗಳ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿಯನ್ನು ನಾವು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತಿನ ದಿನದಲ್ಲಿ ನಾವು ಚಳಿಗಾಲಕ್ಕೆ ಇವತ್ತು ನಾವು ಚಳಿಗಾಲದಕ್ಕೆ ತುಂಬ ಸಂಜೀವಿನಿಯಾಗಿ ಕೆಲಸ ಮಾಡುವಂಥ ಒಂದು ಪ್ಲ್ಯಾಂಟ್ ಅಂದರೆ ಸಸ್ಯವನ್ನು ನೋಡೋಣ ಫ್ರೆಂಡ್ಸ್. ಯಾವ ಸಸ್ಯಪ್ಪ ಅಂದರೆ ಇದು, ಇದರ ಹೆಸರು ತಮಗೆಲ್ಲ ತಿಳಿದಿರ್ಬೋದು. ಇದು ದೊಡ್ಡ ಪತ್ರೆ ಸಸ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಆ ದೊಡ್ಡ ಪತ್ರೆ ಸಸ್ಯ ನಮ್ಮ ಗಾರ್ಡನ್ನಲ್ಲಿ ಇದೆ. ಆ ದೊಡ್ಡ ಪತ್ರೆ ಸಸ್ಯವಾದ ಉಪಯೋಗಗಳನ್ನು ನಾನು ಈಗ ತಿಳಿಸ್ಕೊಡ್ತಾ ಇದ್ದೇನೆ. ನನಗೂ ಸ್ವಲ್ಪ ನೆಗಡಿ ಆಗಿದೆ ಫ್ರೆಂಡ್ಸ್, ಅದರ ಜೊತೆಗೆ ನೀವು ಸ್ವಲ್ಪ ತಿಳಿದುಕೊಂಡು ಅದರ ಉಪಯೋಗ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ನಾವು ಸೇವಿಸ್ಬೋದು. ಇದೇ ನೋಡಿ ಫ್ರೆಂಡ್ಸ್, ದೊಡ್ಡ ಪತ್ರೆ ಅಂತ. ಇದನ್ನು ಅಜ್ವಾನದ ಗಿಡ ಅಂತ ನಮ್ಮ ಉತ್ತರ ಕರ್ನಾಟಕ ಸೈಡ್ ಕರೀತಾರೆ. ಇದು ಕಫ ಮತ್ತು ಕೆಮ್ಮು, ನೆಗಡಿಯನ್ನು ಗುಣ ಮಾಡುವ ಒಂದು ಔಷಧೀಯ ಸಸ್ಯ. ಈ ಸಸ್ಯವನ್ನು ನಾವು ಎಲೆಗಳನ್ನು ಉಗಿಯಲ್ಲಿ ಬೇಯಿಸಿ ಜೇನುತುಪ್ಪದೊಂದಿಗೆ ಸೇವಿಸ್ಬೋದು. ಮತ್ತು ಇದು ಯಾವ್ಯಾವ ರೋಗಗಳನ್ನು ಇನ್ನೂ ಹೆಚ್ಚು ಗುಣ ಮಾಡುತ್ತೆ ಅಂದರೆ, ಜಾಂಡೀಸ್ ಸಮಸ್ಯೆ ಇರುವಂಥವ್ರು, IBS ಸಮಸ್ಯೆ ಇರುವಂಥವರು, ಗಾಬರಿ ಈ ಥರ ಸಮಸ್ಯೆ ಇದ್ದವರು ಈ ಸಸ್ಯದ ಎಲೆಗಳನ್ನು ಸೇವನೆ ಮಾಡ್ಬೋದು. ಇದು ಮೇನಾಗಿ ಹೊಟ್ಟೆಯ ಕ್ರಿಮಿಗಳನ್ನು ನಾಶ ಮಾಡುವ, ಬ್ಯಾಕ್ಟೀರಿಯಾ ವೈರಸ್ಗಳನ್ನು ನಾಶ ಮಾಡುವ ಗುಣವನ್ನು ಹೊಂದಿದೆ. ಇದು ಮೂತ್ರಕೋಶದ ಕಲ್ಲುಗಳನ್ನು ಕರಗಿಸುವ ಗುಣವನ್ನು ಹೊಂದಿದೆ. ಅಲರ್ಜಿ ಇದ್ದವರು ಸಹ ಇದನ್ನು ಸೇವಿಸ್ಬೋದು. ಚಿಕ್ಕ ಮಕ್ಕಳಿಗೆ ಇದನ್ನು ನೆಗಡಿ ಆದರೆ ನೆತ್ತಿ ಮೇಲೆ ಇಟ್ಟು ಅದನ್ನು ಬಟ್ಟೆ ಕಟ್ಟಿ ಅದನ್ನು ವಾಸಿ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ಇದರ ಹೆಚ್ಚಿನ ಮಾಹಿತಿಯನ್ನು ನೀವು ತಜ್ಞ ವೈದ್ಯರಿಂದ ಮಾಹಿತಿ ಪಡೆದು ಸೇವಿಸ್ಬೋದು. ಆದರೆ ಇದನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಯಾವುದೇ ತೊಂದರೆ ಇಲ್ಲ. ಇದನ್ನು ಜೀರ್ಣಶಕ್ತಿ ತೊಂದರೆ ಇರುವಂಥವರು ಉಪ್ಪನ್ನು ಸೇರಿಸಿ ಈ ಒಂದೆರಡು ಎಲೆಗಳನ್ನು ತಿನ್ಬೋದು. ಮೇನಾಗಿ ಇದು ಜಾಂಡೀಸ್ ಸಮಸ್ಯೆಯನ್ನು ನಿವಾರಿಸುತ್ತೆ. ಮತ್ತು ನೋಡಿ, ನಾನೀಗ ವರ್ಕ್ ಹಾಕ್ತಾ ಇದ್ದೇನೆ. ಇದು ವರ್ಕ್ ಬಂದು ತುಂಬ ಸಿಂಪಲ್ ಆಗಿದೆ. ಫ್ಲವರ್ ಡಿಸೈನ್ ಮತ್ತು ಚಿಕ್ಕ ಚಿಕ್ಕ ಬುಟೀಸನ್ನು ಇಡೋಕ್ಕೆ ಹೇಳಿದರು ನಮ್ಮ ಟೈಲರ್ ಅವರು. ಈ ಹ್ಯಾಂಡ್ಸ್ಗೆ ನಾನು ಬುಟೀಸನ್ನು ಇಟ್ಟಿದ್ದೇನೆ. ಈಗ ನೆಕ್ ಡಿಸೈನ್ ಹಾಕ್ತಾಯಿದೆ. ಇನ್ನೂ ನಾವು ಇದು ಸ್ಲೀವ್ಸ್ಗೆ ಅಂದರೆ ತೋಳಿಗೆ ಡಿಸೈನನ್ನು ಹಾಕಿಲ್ಲ. ಅವರು ತುಂಬ ಸಿಂಪಲ್ ಇರಲಿ, ಒಂದೇ ಸಿಂಗಲ್ ಕಲರಲ್ಲಿ ವರ್ಕ್ ಮಾಡೋಕ್ಕೆ ಹೇಳಿದರು. ಅದನ್ನು ನಾನು ಈಗ ವರ್ಕ್ ಮಾಡೋಕ್ಕೆ ಇಟ್ಟಿದ್ದೇನೆ. ನಂತರ ಇನ್ನೂ ಒಂದೆರಡು ಬ್ಲೌಸಸ್ಸನ್ನು ನಾನು ವರ್ಕ್ ಮಾಡಿದ್ದೇನೆ. ಇದು ನಮಗೆ ಕಸ್ಟಮರು ಕೊಡ್ತಾ ಇರ್ತಾರಲ್ವ, ಅವ್ರ ಜೊತೆಗೆ ನಮ್ಮ ಟೈಲರ್ಸು ನಮಗೆ ಪರಿಚಯದವ್ರಿಂದ ಸಹ ವರ್ಕ್ಗಳು ಬರ್ತಾ ಇರುತ್ತೆ. ನಮ್ಮ ವೀಡಿಯೋಸನ್ನು ನೋಡ್ತಾ ಇರೋರಿಗೆಲ್ಲರಿಗೂ ತುಂಬ ಧನ್ಯವಾದಗಳು. ಯಾಕಂದರೆ ನಿಜವಾಗೂ ನಮಗೆ ಸಬ್ಸ್ಕ್ರೈಬರ್ಸು ಇನ್ನೂ ಆಗ್ತಾ ಇದ್ದಾರೆ. ಇದು ನಿಜವಾಗಿ ಮಹಿಳೆಯರಿಗೆ ಉಪಯೋಗವಾಗುವಂಥ ಒಂದು ಎಂಬ್ರಾಯ್ಡ್ರಿ ವರ್ಕಿನ ಮಿಷನ್ ಬಗ್ಗೆ ಮಾಹಿತಿಯನ್ನು, ಡಿಸೈನ್ ಬಗ್ಗೆ, ಈಗಿನ ಟ್ರೆಂಡಿಂಗ್ನಲ್ಲಿ ಇರೋ ಡಿಸೈನ್ಗಳ ಮಾಹಿತಿಯನ್ನು ತಿಳಿಸ್ಬೇಕೆನ್ನುವುದು ನಮ್ಮ ಉದ್ದೇಶ. ಈ ಮೆಷಿನ್ನು ಪ್ರೈಸ್ ಎಷ್ಟು ಅಂತ ಕಾಮೆಂಟ್ ಮಾಡಿದರು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಯೂಟ್ಯೂಬ್ ಮೆಂಬರ್ಸ್. ಮತ್ತು ಇದು ಮೇಡಮ್ ಎಲ್ಲಿ ತೊಗೊಂಡ್ರಿ, ಇದ್ರ ಪ್ರೈಸ್ ಎಷ್ಟು, ಮತ್ತು ನೀವು ವರ್ಕ್ ಹಾಕ್ತಿರಲ್ವ ಅದಕ್ಕೆ ಪ್ರೈಸ್ ಹೇಳಿ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಾಗಿ ಡೀಟೇಲಾಗಿ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ನಿಜವಾಗಿಯೂ ನಮಗೆ ಈ ಯೂಟ್ಯೂಬ್ ಮಾಡುವ ಉದ್ದೇಶ ಏನಂದರೆ, ಈ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕೋಕ್ಕೆ ಈ ಮಿಷನ್ನಿಂದ ಅನುಕೂಲ ಆಗುತ್ತೆ ಅಂತ ತಿಳಿಸೋದೇ ನಮ್ಮ ಉದ್ದೇಶ. ಇದನ್ನು ನಾನು ಸಹ ಲೋನ್ ಮಾಡಿನೇ ತಗೊಂಡಿದ್ದೇನೆ. ಮೊದಲು ನಮ್ಮದು ಚಿಕ್ಕ ಮಿಷಿನ್ ಇತ್ತು, 550 ಮಿಷಿನ್ನು. ಅದು ತಗೊಂಡು ಅದು 2 ವರ್ಷ ಆದ ನಂತರ ನನಗೆ ಇದ್ರ ಬಗ್ಗೆ ಕಾನ್ಫಿಡೆಂಟ್ ಬಂದ ನಂತರನೇ ನಾನು ಸಹ ಇದನ್ನು ಲೋನ್ ಮಾಡಿ ತಗೊಂಡಿದ್ದೇನೆ ಫ್ರೆಂಡ್ಸ್. ನೀವು ಸಹ ನಿಮಗೆ ಇಂಟ್ರೆಸ್ಟ್ ಇರುವವರು ಈ ಮಿಷನನ್ನು ತೊಗೋಬೋದು. ನಾವು ಇದನ್ನು ಸಿನ್ನೂರಲ್ಲಿ ತೊಗೊಂಡಿದ್ದೇವೆ ಫ್ರೆಂಡ್ಸ್. ನಿಜವಾಗಿ ನನಗೆ ಒಂದೊಂದು ಸಬ್ಸ್ಕ್ರೈಬರ್ಸ್ ಬಂದರೂ ಸಹ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಜವಾಗಿ ನನಗೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ನಮ್ಮ ವೀಡಿಯೋಸ್ ನೋಡ್ತಾ ಇದ್ದಾರಲ್ವ ಅಂತ ಒಂದು ಕಾನ್ಫಿಡೆಂಟ್ ಬಂದಿದೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ನಮಗೆ ಅನ್ನಿಸ್ತಾ ಇದೆ. ನಿಜವಾಗಿ ನಿಮಗೆ ಏನಾದರೂ ಡೌಟ್ ಇದ್ದರೆ ಈ ವಿಡಿಯೋದ ಬಗ್ಗೆ ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು ಫ್ರೆಂಡ್ಸ್. ಮೆಸೇಜ್ ಮಾಡಿ ಸಹ ಕೇಳ್ಬೋದು. ಈ ಮಿಷನನ್ನು ತೆಗೆದುಕೊಂಡು ನಾನು 2 ವರ್ಷ ಆಯಿತು. 2 ವರ್ಷ ಆಗ್ತಾ ಇನ್ನೂ ಏನಪ್ಪ ಅಂದರೆ ಡಿಸೆಂಬರ್ 22ಕ್ಕೆ ನಂದು 2 ವರ್ಷ ಆಗುತ್ತೆ.
ಈ ಮಿಷನ್ ತಗೊಂಡಾಗ್ಲಿದ್ದ ನಿಜವಾಗಿ ತುಂಬ ನಾವು ಹ್ಯಾಪಿಯಾಗಿದ್ದೇವೆ, ಆರ್ಥಿಕವಾಗಿ ಸ್ವಾವಲಂಬಿ ಆಗಿದ್ದೇವೆ. ಸ್ವಲ್ಪ ಲೋನ್ ಕಟ್ತಾ ಮನೆಗೆ ಖರ್ಚಿಗೆಲ್ಲ ನಾನು ಈ ಅಮೌಂಟನ್ನು ಬಳಸ್ತಾ ಇದ್ದೇನೆ. ಮತ್ತು ನಮಗೆ ನಿಜವಾಗಿಯೂ ಯಾವುದಾದ್ರೂ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ನಾವು ಒಂದು ಸ್ವಲ್ಪ ಏನಾದರೂ ಕೊಡೋದಿದ್ದರೆ ನಾವು ಕೊಡ್ತಾ ಇದ್ದೇನೆ. ನಿಜವಾಗಿಯೂ ಈ ಥರ ನಮಗೆ ಸ್ವಂತ ಖರ್ಚು ಮಾಡೋಕ್ಕೆ ಅಮೌಂಟ್ಗೆ ಮತ್ತು ನಮಗೆ ಏನೋ ಒಂದು ಕಾನ್ಫಿಡೆಂಟನ್ನು ಈ ಮಿಷನ್ ತಂದು ಕೊಟ್ಟಿದೆ ಫ್ರೆಂಡ್ಸ್. ಮುಂದಿನ ವೀಡಿಯೋಸಲ್ಲಿ ನಾನು ಇನ್ನೂ ಯಾವುದ್ರ ಬಗ್ಗೆ ಅಂದರೆ, ನಾವು PMC meditation ಮಾಡ್ತೀವಿ ಫ್ರೆಂಡ್ಸ್. ಆ ಮೆಡಿಟೇಷನ್ ಬಗ್ಗೆ, ಧ್ಯಾನದ ಬಗ್ಗೆ ನಾನು ಸ್ವಲ್ಪ ಈ ಮಿಷನ್ ತಗೊಳಕ್ಕೆ ನನಗೆ ಮೆಡಿಟೇಷನ್ ಹೇಗೆ ಹೆಲ್ಪ್ ಆಯಿತು ಅಂತ ಮುಂದಿನ ವೀಡಿಯೋಸಲ್ಲಿ ಹೇಳ್ತಾ ಇದ್ದೇನೆ. ಈ ಡಿಸೈನನ್ನು ನಮ್ಮ ಟೈಲರ್ ಅವರು ಪದೇ ಪದೇನೆ ಕೊಡ್ತಾನೆ ಇರ್ತಾರೆ. ತುಂಬ ಟ್ರೆಂಡಿಂಗ್ನಲ್ಲಿರೋದನ್ನು ತುಂಬ ಚೆನ್ನಾಗಿ ಬಂದಿದೆ ಈ ವರ್ಕ್. ಇದೇ ವರ್ಕ್ ನನಗೆ ಪದೇ ಪದೇನೆ ಬರ್ತಾನೆ ಇರುತ್ತೆ. ಅಷ್ಟು ರನ್ನಿಂಗ್ನಲ್ಲಿರುವಂಥ ಡಿಸೈನ್ ಇದು. ಇದು ಮತ್ತು ಲೈನ್ಸ್ ಡಿಸೈನ್ ನೀವಾಗಲೇ ವೀಡಿಯೋಸಲ್ಲಿ ನೋಡ್ತಾ ಇರ್ತೀರಲ್ವ. ನಾನು ಕೆಲವೊಂದು ವೀಡಿಯೋಸನ್ನು ನನಗೂ ದಿನ ನಮ್ಮ ವೀಡಿಯೋಸನ್ನು ಹಾಕಬೇಕು ಅಂತ ಆಸೆ ಇದೆ ಫ್ರೆಂಡ್ಸ್. ಆದರೆ ನಮಗೆ ಟೈಮ್ ಸಾಲ್ತಾ ಇಲ್ಲ. ವರ್ಕ್ ಮತ್ತು ಮನೆಗೆಲಸ ಇದೆಲ್ಲದರ ನಡುವೆ ಸ್ವಲ್ಪ ಸಮಯ ಅಷ್ಟು ಆಗ್ತಾಯಿಲ್ಲ. ನಮಗೂ ಹಾಕಬೇಕು ಒಳ್ಳೆ ಒಳ್ಳೆ ವೀಡಿಯೋಸ್ ಅಂತ ತುಂಬಾ ಆಸೆ ಇದೆ. ಆದರೆ ನಮಗೆ ಮನೆಗೆಲಸ ಮಾಡ್ಕೊಂಡು ಈ ಥರ ಜವಾಬ್ದಾರಿ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ದಿನ ವರ್ಕ್ ಹಾಕೋಕ್ಕೆ, ವೀಡಿಯೋಸು ಮಾಡ್ಕೊಳಕ್ಕೆ ನಮಗೆ ಟೈಮ್ ಸಿಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ನಾನು ದಿನಾಲೂ ನಾನು ಹಾಕಿರುವಂಥ ವರ್ಕ್ ಮತ್ತು ನನಗೆ ತಿಳಿದಷ್ಟು ಸಸ್ಯಗಳ ಮಾಹಿತಿ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ ಫ್ರೆಂಡ್ಸ್. ಇದನ್ನು ನಮ್ಮ ಪಕ್ಕದಲ್ಲಿದ್ದಾರೆ ನಮ್ಮ ಟೀಚರ್, ಅವ್ರು ಬಂದು ಈ ಬ್ಲೌಸನ್ನು ಕೊಟ್ಟಿದ್ದರು ಫ್ರೆಂಡ್ಸ್. ಅವರು, ಅಕ್ಕ ನೀವೇ ಹಾಕಿ ಈ ವರ್ಕ್ ಯಾವುದು ಡಿಸೈನ್ ಅಂತ ನೀವೇ ಸೆಲೆಕ್ಟ್ ಮಾಡಿ, ನೀವೇ ನಿಮ್ಮ ಚಾಯ್ಸ್ ನಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಹೇಳಿ ಹೋಗಿದ್ರು ಫ್ರೆಂಡ್ಸ್. ಅದಕ್ಕೆ ನಾನು ಈ ಡಿಸೈನನ್ನು ಅವ್ರಿಗೆ ಹಾಕಿದ್ದೇನೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಕಾಪರ್ ಕಲರಲ್ಲಿ ಇರೋದ್ರಿಂದ ಇದಕ್ಕೆ ಕಾಪರ್ ಜರಿನ ನಾನು ಅಷ್ಟೊಂದು ಆ್ಯಡ್ ಮಾಡಿಲ್ಲ. ಯಾಕಂದರೆ ಸೇಮ್ ಸೇಮ್ ಕಾಣ್ತಾ ಇತ್ತು, ಸೇಮ್ ಕಂಟ್ರಾಸ್ಟು ಡಿಸೈನು ಲುಕ್ ಇರಲ್ಲಲ್ವ, ಅದಕ್ಕೆ ನಾನು ಆ ಸ್ಯಾರಿ ಕಲರನ್ನೇ ಹಾಕಿದ್ದೇನೆ. ನೀವು ನೋಡ್ತಾ ಇದ್ದೀರಲ್ವ. ಈಗ ವರ್ಕ್ ಮಿಷನ್ ಮಾಡ್ತಾ ಇದೆ. ನಾನು ಇನ್ನೂ ಮೈಕ್ ತರಿಸಿಲ್ಲ ಫ್ರೆಂಡ್ಸ್. ಮೈಕ್ ತರಿಸಿದ ನಂತರ ನಾನು ಮೈಕ್ನಲ್ಲಿ ಮಾತಾಡೋದ್ರಿಂದ ನಿಮಗೆ ವಾಯ್ಸ್ ಇನ್ನೂ ತುಂಬ ಚೆನ್ನಾಗಿ ಕೇಳುತ್ತೆ ಅಂತ ಅಂದ್ಕೊಂಡಿದ್ದೇನೆ.
ನಿಮಗೆ ಮಿಷನ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ, ಡಿಸೈನ್ ಬಗ್ಗೆ ಇದ್ದರೆ ನೀವು ಮೆಸೇಜ್ ಮಾಡಿ ಕೇಳ್ಬೋದು. ಈ ಥರ ನಾವು ಮಾಡುವಂಥ ಎಂಬ್ರಾಯ್ಡ್ರಿ ಡಿಸೈನ್ಸ್ಗಳು ತುಂಬ ಟೈಲರ್ಗಳಿಗೆ ಈ ಥರ ಡಿಸೈನ್ ತೋರಿಸೋದ್ರಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮತ್ತು ಕಸ್ಟಮರ್ಗೂ ಸಹ ತಮ್ಮ ಡಿಸೈನ್ಸನ್ನು ನಾವು ಹಾಕಿರೋದನ್ನು ವೀಡಿಯೋಗಳಿರೋದ್ರಿಂದ ಏ ನಮ್ಮ ಡಿಸೈನ್ ಹಾಕಿದಾರಲ್ಲಪ್ಪ ಅಂತ ಖುಷಿನೂ ಆಗುತ್ತೆ. ಅದಕ್ಕೆ ನಾನು ಶಾರ್ಟ್ ವೀಡಿಯೋಸ್ನಲ್ಲಿ ಈ ಥರ ಡಿಸೈನ್ಸನ್ನು ಹಾಕಿದ್ದೇನೆ. ಯಾಕಂದರೆ ಕಸ್ಟಮರ್ಗೂ ಸಹ ತೋರ್ಸೋಕ್ಕೆ ನಮ್ಮ ಮೊಬೈಲಲ್ಲಿ ತುಂಬ ಡಿಸೈನ್ಸ್ ಫೀಲ್ಡಾಗಿ ಮೊಬೈಲ್ ಸ್ಟ್ರಕ್ ಆಗೋದ್ರಿಂದ ನಾನು ಶಾರ್ಟ್ ವೀಡಿಯೋಸ್ನಲ್ಲಿ ನೋಡ್ಕೊಳ್ಳೋಕ್ಕೆ ಕಸ್ಟಮರ್ಗೆ ಹೇಳಿದ್ದೇನೆ. ನಮಗೆ ಬಂದರು ಅಂತ ಕಸ್ಟಮರ್ಸನ್ನೇ ಸಬ್ಸ್ಕ್ರೈಬರ್ ಆಗ್ತಾನೇ ಇದ್ದಾರೆ. ಇದು ಸಿಂಪಲ್ ಡಿಸೈನ್ ಫ್ರೆಂಡ್ಸ್, ಇದು ಲೈನ್ಸ್ ಡಿಸೈನು. ಇದು ನೀವು ಆಗಲೇ ತುಂಬ ನೋಡಿರ್ಬೋದು. ಈ ಲೈನ್ಸ್ ಡಿಸೈನ್ನೇ ನನಗೆ ಪದೇ ಪದೇ ಬರ್ತಾ ಇರ್ತವೆ. ಇದು ತುಂಬ ಸಿಂಪಲ್ ಆಗಿದ್ದರೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಅಷ್ಟು ಹೆವಿ ಅಂತ ಅನಿಸೋದಿಲ್ಲ, ಒಂಥರ ತುಂಬ ಲುಕ್ ಕೊಡುತ್ತೆ. ಈ ಡಿಸೈನ್ ಬಂದು ಅವರು ಸಿಂಪಲ್ಲಾಗಿ ಹೇಳಿದರು ಫ್ರೆಂಡ್ಸ್. ಈ ಡಿಸೈನ್ಗೆ ನಾನು ನಮ್ಮ ಕಡೆ ಇದು ಡಿಸೈನು ತುಂಬ ಸಿಂಪಲ್ಲಾಗಿ ಕೇಳಿದ್ರಲ್ವ, ಅವ್ರಿಗೆ ನಾನು ಈ ಡಿಸೈನನ್ನು ಹಾಕಿದ್ದೇನೆ. ಈ ಡಿಸೈನ್ ಬಂದು ಸಿಂಪಲ್ ಬಾರ್ಡರು ಮತ್ತು ಬುಟ್ಟೀಸನ್ನು ಇರುತ್ತೆ. ಈ ಡಿಸೈನ್ನ ನಾನು ಬೆಲೆ 450 ರೂಪಾಯಿ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಈ ಡಿಸೈನು ಇದು ನೋಡಿ ತುಂಬಾ ಚೆನ್ನಾಗಿದೆ. ನೀವು ಯಾರಿಗಾದರೂ ಇಷ್ಟ ಆದರೆ ಹಾಕಿಸ್ಕೊಳ್ಬೋದು. ಇದು ಬಂದು ನೆಕ್ ಬಂದು ಸಿಂಪಲ್ ಆಗಿದೆ. ಒಂದೊಂದು ಊರ ಕಡೆ ಒಂದೊಂದು ಡಿಸೈನ್ಗೆ ಪ್ರೈಸನ್ನು ನಿರ್ಧಾರ ಆಗಿರುತ್ತೆ ಫ್ರೆಂಡ್ಸ್. ಅವರು ಕೆಲವೊಂದು ಊರಲ್ಲಿ ಈ ಪ್ರೈಸ್ ಬೆಲೆ ಇನ್ನೂ ಜಾಸ್ತಿ ಇರುತ್ತೆ, ಕೆಲವೊಂದು ಊರ ಕಡೆ ತಮಗೆ ಇಷ್ಟವಾದ ರೇಟ್ಗಳಲ್ಲಿ ಅವರು ಒಂದು ರೇಟ್ಗಳನ್ನು ಹಾಕ್ತಾ ಇರ್ತಾರೆ. ಇದು ನಮ್ಮ ಜಿಮ್ಮಿ ನೋಡಿ ಏನು ಮಾಡ್ತಾ ಇದೆ ಅಂತ.